ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಆಳಂದ ಪಟ್ಟಣದ ನಾಯಕ ನಗರದಲ್ಲಿ ಶ್ರೀ ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಮಂದಿರದಲ್ಲಿ 286ನೇ ಶ್ರೀ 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 ಸಂತ ಸೇವಾಲಾಲ್ ಮಹಾರಾಜರ ಜಯಂತಿ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಬೆಳಗ್ಗೆ ಕಂಟು ಶೋಭಾ ರಾಠೋಡ್ ದಂಪತಿಗಳು ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಕರ್ತುಗದ್ದುಗೆ ಮಹಾರುದ್ರಾಭಿಷೇಕ ಮಾಡಲಾಯಿತು. ಇದೇ ವೇಳೆಯಲ್ಲಿ ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಭವ್ಯವಾದ ಮೆರವಣಿಗೆ ಬಂಜಾರ ಕ್ರಾಂತಿ ದಳದ ರಾಜ್ಯ ಅಧ್ಯಕ್ಷರು ರಾಜು ಚೌಹಾಣ್, ಕೋಟೇಶ್ ರಾಠೋಡ್, ಅನಿಲ್ ರಾಠೋಡ್ ಮತ್ತು ಸಂಗಡಿಗರು ರಿಬ್ಬನ್ ಕತ್ತರಿಸುವ ಮುಖಾಂತರ ಭವ್ಯ ಮೆರವಣಿಗೆ ಚಾಲನೆ ನೀಡಲಾಯಿತು. ಭವ್ಯವಾದ ಮೆರವಣಿಗೆ ನಾಯಕ ನಗರದಿಂದ ಆಳಂದ ಪ್ರಮುಖ ರಾಜ್ಯ ಬೀದಿ ಮುಖಾಂತರ ಡೊಳ್ಳು, ಹಲಿಗೆ, ಬೇಂಡ್, ಬಾಜಿ, ಲಮ್ಮಾಣಿ ಸಂಸ್ಕೃತ ಅಲಂಕಾರದಿಂದ ಭವ್ಯವಾದ ಮೆರವಣಿಗೆ ಸಾಗಿ ಬಂದಿತು. ಕಾರ್ಯಕ್ರಮ ಉದ್ದೇಶಿಸಿ ಶ್ರೀ ಬಲಿರಾಮ್ ಮಹಾರಾಜರು ಆಶೀರ್ವಚನ ನೀಡಿದರು. ಶ್ರೀ ಸಂತ ಸೇವಾಲಾಲ್ ಮಹಾರಾಜರು ಎಲ್ಲ ಸಮಾಜದ ಜನರಿಗೆ ಅಪಾರ ಕೊಡುಗೆ ನೀಡಿದರು. ಇಂಥ ಮಹಾರಾಜರ ಜಯಂತಿ ಆಚರಣೆ ಮಾಡುತ್ತಿದ್ದೇವೆ. ನಾವು ಬಹಳ ಪುಣ್ಯವಂತರು, ನಾವು ಬಹಳ ಪುಣ್ಯ ಮಾಡಿದ್ದೇವೆ ಎಂದು ಅವರ ಜೀವನ ಚರಿತ್ರೆ ನಮ್ಮ ಜೀವನದಲ್ಲಿ ಮತ್ತು ನಮ್ಮ ಮಕ್ಕಳ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೆಯಾದರೆ ನಮ್ಮೆಲ್ಲರ ಬದುಕು ಪಾವನವಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸುನಿಲ್ ಮಹಾರಾಜರು, ಸುಭಾಷ್ ಫೌಜಿ, ಸಜ್ಜನ್ ಚವ್ಹಾಣ್, ಬಂಜಾರ ಕ್ರಾಂತಿ ದಳದ ಜಿಲ್ಲಾ ಅಧ್ಯಕ್ಷರು ರಾಜು ಚವ್ಹಾಣ್, ಸೇವಾಲಾಲ್ ನಾಯಕ್, ಗಂಗಾರಾಮ್ ಪವಾರ್, ಸೇವಾಲಾಲ್ ಪವಾರ್, ಶಿವಾಜಿ ರಾಠೋಡ್, ಶಂಕರ್ ರಾಠೋಡ್, ಗೋಪಿಚಂದ್ ಚವ್ಹಾಣ್, ಸಂತೋಷ್ ಪವಾರ್ ಮತ್ತು ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಭಕ್ತರು, ಸಮಾಜದ ಮುಖಂಡರು, ಮಹಿಳೆಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu TV news, Aland.
Aland ತಾಲೂಕದಲ್ಲಿ 57 ತಂಡಗಳು ಸೇರಿ ಸಂತ ಸೇವಾಲಾಲ್ ಮಹಾರಾಜರ 286ನೇ ಜಯಂತಿ ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಇಲ್ಲಿ ನಾಯಕ್ ನಗರ ಸೇವಾಲಾಲ್ ಮಂದಿರದಲ್ಲಿ ಪೂಜೆಯನ್ನು ಮುಗಿಸಿಕೊಂಡು ಇಲ್ಲಿಂದ ರಥ ಮೆರವಣಿಗೆ ಮುಖಾಂತರ ಸೇವಾಲಾಲ್ ಮಹಾರಾಜರ ಭಾವಚಿತ್ರ ಮೂರ್ತಿಯೊಂದಿಗೆ ಇಡೀ ತಾಲೂಕಿನ ಪ್ರತಿಯೊಂದು ಓಣಿಗಳಲ್ಲಿ ಅತಿ ವಿಜೃಂಭಣೆ ಅಂದರೆ ಬಂಜಾರ ನೃತ್ಯದೊಂದಿಗೆ ಒಳ್ಳೆಯ ಭಕ್ತಿಯಿಂದ, ಶ್ರದ್ಧೆಯಿಂದ ಎಲ್ಲ ಜನರು ಸೇರಿಕೊಂಡು ಮೆರವಣಿಗೆಯನ್ನು ಮಾಡುವುದರ ಮುಖಾಂತರ ಮಹಾರಾಜರಿಗೆ ಇವತ್ತು ನಾವು ಜಯಂತಿ ನಾವು ಆಚರಣೆ ಮಾಡಿದ್ದೀವಿ. ಸುಮಾರು ಇವತ್ತು ಈ ಜಯಂತಿಯಲ್ಲಿ ನನ್ನ ಅನಿಸುವ ಪ್ರಕಾರ ಕರ್ನಾಟಕದಲ್ಲಿ ಇಷ್ಟು ಜನ ಇಲ್ಲಿ ಸೇರಿಲ್ಲ. ಇವತ್ತು ತಾಲೂಕದಲ್ಲಿ ಸುಮಾರು 10,000 ಜನ ಇಲ್ಲಿ ನಾವು ಸೇರುವ ಜಯಂತಿ ಮಾಡಿದ್ದೀವಿ. ಎಲ್ಲರಿಗೆ ಸೇವಾಲಾಲ್ ಮಹಾರಾಜರ ಸಂದೇಶ, ಸೇವಾಲಾಲ್ ಮಹಾರಾಜರು ಇಡೀ ವಿಶ್ವಕ್ಕೆ ಶಾಂತಿಯನ್ನು ಬಯಸಿದ ದೊಡ್ಡ ಸಂತರು. ಅವರು ಅಹಿಂಸಾವಾದಿಗಳು, ಎಲ್ಲರನ್ನ ಸಮಾನರಾಗಿ ನೋಡಿದಂಥ ಮಹಾಸಂತರು. ಇಂಥ ಸಂತರ ಜಯಂತಿ ನಾವು ಆಚರಣೆ ಮಾಡಿದ್ದು ಇವತ್ತು ಬಹಳ ಖುಷಿ ಖುಷಿ ತಂದಿದೆ.
86 ಜಯಂತಿ ಉತ್ಸವ ಕಾರ್ಯಕ್ರಮಕ್ಕೆ ಪೂಜ್ಯ ಶ್ರೀ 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 ಬಳಿರಾಮ್ ಮಹಾರಾಜರು ಹಾಗೂ ಸುನೀಲ್ ಮಹಾರಾಜರು, ಸೋಮಲಿಂಗ್ ಮಹಾರಾಜರು ಇವತ್ತು ಮುಂಜಾನೆ 10 ಗಂಟೆಗೆ ಬಂದು ಅವರ ಅಮೃತ ಹಸ್ತದಿಂದ ಅಲ್ಲಿಂದ ನಮ್ಮ ಆಳಂದ್ ತಾಲೂಕಿನ ಇವತ್ತಿನ ದಿವಸ 10,000 ಜನರು ಲಂಬಾಣಿ ಕರ್ತನೊಂದಿಗೆ ಈ ನಮ್ಮದು ಜಯಂತಿಯನ್ನು ಅದ್ದೂರಿ ಆಚರಣೆ ಆಯಿತು. ಶ್ರೀ ಶ್ರೀ ಬಳಿರಾಮ್ ಮಹಾರಾಜ್ ಅಂದಂಗೆ ಇಡೀ ಹೈದರಾಬಾದ್ ಕರ್ನಾಟಕದಲ್ಲಿ ಆಳಂದಂಥ ಈ ಮೆರವಣಿಗೆ ಎಲ್ಲಿ ನಾನು ನೋಡಿಲ್ಲಂಥ ಅವ್ರ ಮಾತಿಗೆ ನಾವು ಗೌರವ ಕೊಟ್ಟು ಇವತ್ತು ಆಳಂದ್ ತಾಲೂಕಿಗೆ ಬಂದು ನಮಗೆ ಎಲ್ಲರಿಗೆ ಆಶೀರ್ವಾದ ಕೊಟ್ಟಿದ್ದಕ್ಕೆ ಬಳಿರಾಮ್ ಮಹಾರಾಜ್ ಮತ್ತು ಸುನೀಲ್ ಮಹಾರಾಜರು ನಮ್ಮ ಆಳಂದ್ ತಾಲೂಕಿನ ಎಲ್ಲ ಬಂಜಾರ ಸಮಾಜ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಹೇಳಿ ಪೂಜ್ಯರಿಗೆ ಮತ್ತು
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.